ನಮ್ಮ ಇರ್ಕಲ್ ನಗರದ ನಗರಸಭೆಯ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇವತ್ತು ನಡೆದಿದ್ದು ಇವತ್ತು ನಮ್ಮ ಪಕ್ಷದ ಇವತ್ತು ಸದಸ್ಯರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ಅಧ್ಯಕ್ಷರಾಗಿ ಇದೀಗ ತಾನೇ ಆಯ್ಕೆಯಾಗಿದ್ದಾರೆ ಮತ್ತು ಶ್ರೀಮತಿ ಕಾಳಮ್ಮ ಜಕ್ಕ ಅವರು ಇವತ್ತು ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ ಆಯ್ಕೆಯಾಗಿದ್ದಾರೆ ಸುಮಾರು ಹದಿನೆಂಟು ಸದಸ್ಯರು ತಮ್ಮ ಅಧ್ಯಕ್ಷರ ಪರವಾಗಿ ಉಪಾಧ್ಯಕ್ಷರ ಪರವಾಗಿ ಮತವನ್ನು ಚಲಾಯಿಸಿದ್ದಾರೆ ನಮ್ಮ ಪಕ್ಷದ ಕೇವಲ ಎಂಟು ಪುರಾಯತ್ ಸದಸ್ಯರು ಇವತ್ತು ಬೇರೆ ಬೇರೆ ಪಕ್ಷದ ಒಂದು ಭಾರತೀಯ ಜನತಾ ಪಕ್ಷದ ಆರು ಜನ ಸದಸ್ಯರು ಮತ್ತು ಉಳಿದ ಒಬ್ಬ ಪಕ್ಷತ್ರ ಅಭ್ಯರ್ಥಿ ಮತ್ತು ಇನ್ನೂ ಇತರ ಪಕ್ಷದ ಮೂರು ಜನ ಒಟ್ಟಾರೆ ಒಂಬತ್ತು ಜನ ಇವತ್ತು ನಮಗೆ ಬೆಂಬಲವನ್ನು ಸೂಚಿಸಿ ಇವತ್ತು ನಮ್ಮ ಪಕ್ಷದ ಜೊತೆಗೆ ವಿಮುನವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಮ್ಮೆ ಇವತ್ತು ಅವಕಾಶವನ್ನು ನಗರ ನಗರಿಸ ಅವಕಾಶವನ್ನು ಇವತ್ತು ಕಲ್ಪಿಸಿಕೊಟ್ಟಿದ್ದಾರೆ ನನ್ನ ಮೊಟ್ಟ ಮೊದಲದ್ದು ನನ್ನ ಎಲ್ಲ ನಮ್ಮ ಪಕ್ಷದ ಸದಸ್ಯರಿಗೆ ಹಾಗೂ ಭಾರತೀಯ ಜನತಾ ಪಕ್ಷದ ಸದಸ್ಯರು ಏನು ಇವತ್ತು ಆ ಪಕ್ಷದ ಅನರ್ಥವನ್ನು ಬೇಸತ್ತು ಏನು ಕಳೆದ ಮೂರುವರೆ ವರ್ಷದಲ್ಲಿ ಯಾವುದೇ ಅಭಿವೃದ್ಧಿಯನ್ನು ಕಾಣದೇ ಇರೋ ಕಾರಣಕ್ಕೆ ಇವತ್ತು ನಮ್ಮ ಕೈ ಜೋಡಿಸಿದ್ದಾರೆ ಅವರು ನಮ್ಮ ಬೆಂಬಲ ಬೆಂಬಲವನ್ನು ಸೂಚಿಸಿದ್ದಾರೆ ಅದರಂತೆ ಇನ್ನುಳಿದಂಥ ಸದಸ್ಯರು ಪಕ್ಷೇತ್ರ ಅಭ್ಯರ್ಥಿ ಆಗಿರ್ಬೋದು ಅದು ಹಿಂದೆ ಜೆ ಡಿ ಎಸ್ ಒಂದು ಪಕ್ಷದ ಸ್ಪರ್ಧಿಸಿ ಅವರು ಗೆದ್ದಿದ್ದರು ಇನ್ನು ಇಬ್ಬರು ಸದಸ್ಯರು ಅವರು ಕೂಡ ಇವತ್ತು ನಮಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದರೆ ಅವರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರ ವತಿಯಂತರ ನಾನು ಇವತ್ತು ಅವರಿಗೆ ಧನ್ಯವಾದಗಳನ್ನು ಬಯಸ್ತೇನೆ ಇವತ್ತು ಏನು ಇದು ರಾಜಕಾರಣದ ಒಂದು ತಂತ್ರಕ್ಕೆ ಕುತಂತ್ರ ಅಂತ ಟಿಟ್ ಫಾಟ್ ಕ್ಯಾಟ್ ಅಂತ ನಾವು ಹೇಳೋಕ್ಕೆ ಇಚ್ಛೆಪಡ್ತೇವೆ ಯಾಕಂದರೆ ಕಳೆದ ಐದು ವರ್ಷದಲ್ಲಿ ರಾಜ್ಯದಲ್ಲಿ ಆಡಳಿತ ಮಾಡಿರುವಂಥ ಭಾರತೀಯ ಜನತಾ ಪಕ್ಷ ಎಷ್ಟೊತ್ತು ಬೇಸತ್ತುಗೊಂಡಿದೆ ಅಂದರೆ ಜನರ ಮಧ್ಯೆ ಇವತ್ತು ಲೋಕಸಭಾ ಚುನಾವಣೆ ಉದಾಹರಣೆ ಆಗಿರ್ಬೋದು ಇವತ್ತು ಕಳೆದ ವಿಧಾನಸಭಾ ಚುನಾವಣೆ ಕೂಡ ಉದಾಹರಣೆ ಆಗಿ ಕೊಡೋಕ್ಕೆ ಇಚ್ಛೆ ಪಡ್ತೇವೆ ಈಗೂ ಅವರು ಮೂವತ್ತು ಸಾವಿರದಲ್ಲಿ ಗಾಳಿಯಲ್ಲಿ ಗೆದ್ದುಬಿಟ್ಟ ಅಂತೇಳಿ ಗಾಳಿಯಲ್ಲಿ ಹೆಂಗಾರ ಗೆಳಗೆ ಏನು ಹಾರಿಗುತ್ತೋ ಮತ್ತು ಗಾಳಿಯಲ್ಲಿ ಮತ್ತೆ ಅವ್ನು ಸಾಧ್ಯತೆ ಆ ದೊಡ್ಡ ದೊಡ್ಡವ್ರ ಮಾತಾಡ್ತಾನೆ ಹಂಗೆ ಅದಕ್ಕೆ ಅವನಿಗೆ ದೊಡ್ಡ ಅನ್ನೋದು ಮತ್ತೆ ನಾನು ದೊಡ್ಡನೇ ಅಂತೀನಿ ಅವ್ನಿಗೆ ಅವನು ಎಂದೂ ಶಾಣೆ ಆಗೋಕ್ಕಾಗೋದಿಲ್ಲ ಯಾಕಂದ್ರೆ ರಾಜಕಾರಣಿಗೆ ಒಂದು ಜವಾಬ್ದಾರಿ ಬೇಕು ಒಂದು ನಡವಳಿಕೆ ಬೇಕು ಮಾತಾಡುವಂಥ ಶೈಲಿಗಳು ಬೇಕು ಆಮೇಲೆ ನಡ್ಕೊಳ್ಳುವಂಥದ್ದು ಕೂಡ ಭಾಳ ಅಗತ್ಯ ಇರುತ್ತೆ ಮೊಟ್ಟ ಮಾತಿಗೆ ತಪ್ಪದಂಥ ನಡೆಯೋ ನಡೆದಿದ್ದರೆ ನಡೆದಿದ್ದರೆ ಇವತ್ತು ಯಾಕೆ ಭಾರತೀಯ ಜನತಾ ಪಕ್ಷದ ಸದಸ್ಯರು ಇವತ್ತು ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದು ಅರ್ಥ ಮಾಡ್ಕೋಬೇಕು ಯಾಕಂದರೆ ಸುಮ್ಮನೆ ಯಾರನ್ನೋ ನಾಲಾಯಕ ಅನ್ನೋದು ಯಾರು ನಾಲಾಯಕರು ಅನ್ನೋದು ಈ ತಾಲೂಕಿನ ಮತಕ್ಷೇತ್ರದ ಜನತೆ ತೋರಿಸಿದ್ದಾರೆ ನಾಲಾಯಕರು ಯಾರು ಒಳ್ಳೆಯವರು ಯಾರು ಯಾರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಅಭಿವೃದ್ಧಿ ಕೆಲಸ ಕೂಡ ಜನರು ನೋಡಿಲ್ಲ ಈಗಲೂ ನೋಡ್ತಾರೆ ಈಗ ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ ಅಂತ ಭಾಷಣ ಮಾಡ್ತಾರೆ ಅಭಿವೃದ್ಧಿ ಮಾಡಿ ತೋರಿಸ್ತೀನಿ ಮಾಡ್ತಾಯಿದ್ದೀವಿ ಆಲ್ರೆಡಿ ನಾವು ಹಿರಕಲ್ ನಗರಕ್ಕೆ ಒಂದು ಸುಂದರ ನಗರವನ್ನು ಮಾಡಬೇಕು ಅನ್ನೋದು ಒಂದು ನನ್ನ ಕನಸಿದೆ ನನ್ನ ಬಾಲ್ಯ ಜೀವನದಿಂದ ನಾನು ಇಲ್ಲಿ ಬೆಳೆದಂಥವ್ರು ಯಾಕಂದರೆ ನಾನು ಹೇಳ್ತಾ ಇರ್ತೀನಿ ಪದೇ ಪದೇ ಎಲ್ಲರಿಗೂ ಹುಟ್ಟಿದ್ದು ಬೆಳೆದಿದ್ದು ನಾನು ಹುಡುಗನ ಮತಕ್ಷೇಪ ಹುಟ್ಟಿದ್ದು ಬೆಳೆದಿದ್ದು ಯಾರು ಅಲ್ಲಿ ಬೆಳೆದಿರ್ತಾರೋ ಅವ್ರಿಗೇ ಕಬರಿರುತ್ತೆ ಆ ಊರಿನ ಅಭಿವೃದ್ಧಿ ಬಗ್ಗೆ ಆ ಊರಿನ ಚಿಂತೆಯ ಬಗ್ಗೆ ಎಲ್ಲೋ ಹುಟ್ಟಿ ಎಲ್ಲೋ ಬಂದು ಇಲ್ಲಿ ರಾಜಕಾರಣಕ್ಕೋಸ್ಕರ ಬಂದಂಥವ್ರಿಗೆ ಆ ಒಂದು ಕಳಕಾಯಿ ಆಸಕ್ತಿ ಇರೋದಿಲ್ಲ ಅನ್ನೋದಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷದವರೇ ನಮಗೆ ಬೆಂಬಲವನ್ನು ಸಾಕು ಕೊಟ್ಟಿದ್ದಾರೆ ಅದಕ್ಕೆ ಇನ್ನಾದರೂ ಮಾತಾಡೋದನ್ನು ಬಿಟ್ಟು ಇರ್ಡು ಶಬ್ದಗಳನ್ನು ಮಾತಾಡಿದರೆ ಯಾರೂ ಕೇಳೋದಿಲ್ಲ ಗೌಡ ಅಂತ ಹೇಳ್ತಾನ ನಾವು ಅದೇ ಹೇಳ್ತೀನಿ ನಾನು ಆಗಲಿಲ್ಲ ಅವ್ರಿಗೆ ಇನ್ನೊಂದು ಊರು ಗೌಡ ನಮ್ಮ ಊರಿಗೆ ಕರ ಕಟ್ಟೋದು ಊಟ ಅಂತ ಅದಕ್ಕೆ ಅವ್ನು ಕರಾ ಕಟ್ಟೋ ನಮ್ಮ ತಾಲೂಕು ಅವನು ಗೌಡ ಹಾಕಿ ಸಾಧ್ಯ ಈ ತಾಲೂಕು ಬಂದು ಯಾಕೆ ಗೌಡ ಹಾಕ್ಕಾನೆ ಅಲ್ಲೇ ಕೇಳೋಕ್ಕೆ ಹೋಗಿ ಗೌಡ ಆಗಲ್ಲ ಹಾಂ ದಿಂಗ್ಸೂರು ತಾಲೂಕಿಗೆ ಹೋಗಿ ಅನ್ನಾಗಲ್ಲ ರಾಯಚೂರು ತಾಲೂಕಿಗೆ ಹೋಗಿ ಗೌಡ ಆಗಲ್ಲ ಇಲ್ಲಿ ನಮ್ಮ ತಾಲೂಕಿನಾಗೆ ಗೌಡ ಅಂತಾನ ಗೌಡಕಿ ನಡೆಯೋದಿಲ್ಲ ಇಲ್ಲಿ ಗೌಡ್ಕಿ ಕೇಳೋದಕ್ಕೂ ನಾವು ನಿಂತಿಲ್ಲ ನಿದ್ರೋದು ಇಲ್ಲ ಇದು ಒಂದು ಸಾಂಕೇತಿಕವಾಗಿ ಅವನಿಗೆ ಟಿಟ್ ಫಾರ್ ಟ್ಯಾಟ್ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೇನೆ ಇಲ್ಲಿ ಮಾಡಿದ್ದೀನಿ ನೀನು ಇವತ್ತು ಅನುಭವಿಸು ಇವತ್ತು ಅದು ಕಾಲ ಚಕ್ರ ತಿರುಗ್ತಾ ಇರುತ್ತಂತ ನಿಂದ್ರೋದಿಲ್ಲ ಅದಕ್ಕೆ ಯಾವತ್ತೂ ಏನೋ ಅಪಸ್ಪದವಾಗಿ ಮಾತಾಡಿ ಇವತ್ತು ಏನು ಯಾರನ್ನೂ ತೆಗಳಿದ್ರೆ ನೀನು ತೆಗಳಿದ್ರೆ ಜನ ತೆಗಿಬೇಕಲ್ಲ ಜನರಿಗೆ ಗೊತ್ತಿದೆ ನಾವು ಏನು ಮಾಡಿದ್ದೀವಿ ಈ ಮತಕ್ಷೇತ್ರದಲ್ಲಿ ಕಳೆದ ಐವತ್ತು ವರ್ಷದಂತರ ರಾಜಕಾರಣ ಮಾಡ್ತಾ ಇದ್ವಿ ನಮ್ಮ ತಂದೆ ಆದಿಯಾಗಿ ತಾಯಿ ಆದಿಯಾಗಿ ನಾನು ಒಂದೇ ಮಂತ್ರದಲ್ಲಿ ಮೂರು ಜನ ಇವತ್ತು ಶಾಸಕರಾಗಿ ಇವತ್ತು ಆಯ್ಕೆ ಮಾಡಿದಂಥ ನನ್ನ ಪವಿತ್ರವಾದ ಮತಕ್ಷೇತ್ರಗಳು ಮೋದಿ ಮತಕ್ಷೇತ್ರ ಇವತ್ತು ಇರ್ಕಲ್ ನಗರ ನನ್ನ ಗುರಿ ಇದೆ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದು ಎಲ್ಲ ಜನರನ್ನು ಎಲ್ಲ ಜಾತಿಯವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ಇವ್ರ ಥರ ಕೋಮವಾದತನ ಇವತ್ತೇನು ಆ ಜಾತಿ ಈ ಜಾತಿ ಅಂದ್ಕೊಂಡು ಅಲ್ಪಸಂಖ್ಯಾತರನ್ನು ತಗೊಳ್ಳುವಂಥದ್ದು ಇನ್ನೊಂದು ಸಮುದಾಯನ ತಗೊಳ್ಳುವಂಥದ್ದು ಸ್ವತಃ ತಮ್ಮ ಪಕ್ಷದ ಸದಸ್ಯರೇ ಅವ್ರು ಬಿ ಫಾರ್ಮ್ ಕೊಟ್ಟು ಗೆಲ್ಲದಂಥವ್ರೆ ವಿಶ್ವಾಸ ಉಳಿಸ್ಕೊಳಕ್ಕಾಗಿಲ್ಲ ಈ ಮನುಷ್ಯನಿಗೆ ಪಾಪ ಅನೇಕ ಜನ ಕಣ್ಣೀರು ಹಾಕಿದ್ರು ನನ್ನ ಮುಂದೆ ಅಭಿವೃದ್ಧಿ ಆಗಿಲ್ಲ ಒಂದು ಅವ್ರ ವಾರ್ಡ್ನಲ್ಲಿ ಕೆಲಸಗಳಾಗಿಲ್ಲ ಆ ಒಂದು ಕಾರಣಕ್ಕೆ ಇವತ್ತು ನನ್ನನ್ನು ನೆಮ್ಮದಿದ್ದಾರೆ ಅವರಿಗೆ ನಾನು ವಿಶ್ವಾಸದ ಮಾತನ್ನು ಕೊಡ್ತೇನೆ ಖಂಡಿತವಾಗಿ ಈ ಮುಂದಿನ ಅವಧಿಯಲ್ಲಿ ಏನು ಕೇವಲ ಹದಿನೈದು ಹದಿನಾರು ತಿಂಗಳ ಇವತ್ತು ಅವರ ನಗರಸಭೆಯ ಅವಧಿ ಇದೆ ಆ ಅವಧಿಯಲ್ಲಿ ಅವರ ಎಲ್ಲ ವಾರ್ಡ್ಗಳಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ನಡೀಬೇಕು ಸರ್ಕಾರದಿಂದ ಅನುದಾನ ತರುವಂಥ ದಮ್ಮು ತಾಕತ್ತು ನನ್ನ ದಮ್ಮು ತಾಕತ್ತು ಅಂತ ಮಾತಾಡ್ತಾರೆ ಮಾತಾಡ್ತಾನು ಮತ್ತೆ ದಮ್ಮು ತಾಕತ್ತು ಇದ್ದಲೇ ಇದನ್ನು ತೋರಿಸಿದ್ದೀನಿ ದೊಡ್ಡನಗೌಡ ಇನ್ನೂ ಭಾಳ ಆಯ್ತು ನಿಮಗೆ ತೋರಿಸೋಣ ಮಾತನಾಡೋದು ಹೇಳೋಕ್ಕೆ ಇಚ್ಛೆ ಧನ್ಯವಾದ